ಎಲ್ಲ ಅವ್ರ bike seizing, property seizing, recovery ಇದನ್ನ ಮಾಡ್ಕೊಂಡಿದ್ರೆ ಜನಕ್ಕೆ ಹೋಗಿ ಎದುರಿಸ್ತಾರೆ. ಫುಲ್ ಟೈಮ್ ಇವಾಗ ಅದನ್ನೇ ದಂಧೆ ಮಾಡ್ಕೊಂಡಿರ್ತಾರೆ ಇವ್ರು. ಇಲ್ಲಿ ನೋಡಿ, ಎಲ್ಲ ಯಾರ್ಯಾರು rowdy sheeters ಇದ್ದಾರೆ, ಅವ್ರುಗಳು ಉದ್ಯೋಗ ಎಲ್ಲೆಲ್ಲಿ ಸೀಜರ್ ಆಕ್ಟಿವಿಟಿ ಮಾಡ್ತಾರೆ, ಅವ್ರ ಕಂಪ್ನಿಯವ್ರಿಗೆ ಕಂಪ್ನಿಯವ್ರು ಕ್ಲಿಯರೆನ್ಸ್ ತೊಗೊಳಲ್ವಾ, ಅವ್ರದ್ದೇನು ಬ್ಯಾಕ್ಗ್ರೌಂಡ್ ಇದೆ ಅಂತ. ಈಗ ಒಂದು ಕೊಲೆ ಕೇಸಲ್ಲಿ ಇನ್ವಾಲ್ವ್ ಆಗಿದ್ದಾನೆ ಅಂದ್ರೆ ಅವನಿಗೆ ರೌಡಿಸಮ್ ಮಾಡೋದು, ಎದುರಿಸೋದು, ಬೆದರಿಸೋದು ಅದೆಲ್ಲ ಗೊತ್ತು. ಈ ಥರ ಹೋಗಿ ಮನೆಯಾಗ ಮರ್ಯಾದೆ ತೆಗೆದ್ರು ಅಂತ ಯಾರೋ ಸೂಸೈಡ್ ಮಾಡ್ಕೊಳೋದು ಅಥವಾ ಗಾಡಿ ಕುತ್ಕೊಂಡು ಹೋಗೋದು, ಒಡಕ್ ಕುತ್ಕೊಂಡ್ರೆ ಅವೆಲ್ಲ ಮಾಡ್ತಾರೆ. ನೋಡಿ, ಆರು ಸಾವಿರ ರೂಪಾಯಿ ಚಪ್ಪಲಿ ಹಾಕೋತಾನೆ. ಎಷ್ಟು ದುಡಿತಿ ತಿಂಗಳ? ಹದಿನೈದು ಸಾವಿರ ದುಡಿಯೋದಾದ್ರೆ ನೀನು ಆರು ಸಾವಿರ ರೂಪಾಯಿ ಚಪ್ಪಲಿ ಹಾಕಕ್ಕೆ ಸಾಧ್ಯನೇ ಇಲ್ಲ. ಹಾಂ ಹಾಂ six thousand nine ninety nine Crocs ಅದು. ವೆರಿಫೈ ಮಾಡಿ, ಏನೇನು ಮತ್ತೇನಾದ್ರು ಬೇರೆ ದಂಧೆಗಳು ಏನಾದ್ರು ಹಲ್ಕ ದಂಧೆಗಳು ಮಾಡ್ತಾ ಇದಾರೆ ಎಲ್ಲ ವೆರಿಫೈ ಮಾಡ್ಕೊಳ್ಳಿ. ನೀನು ತಗೊಂತೀಯನಪ್ಪ, ನಿನ್ನ ಸಂಬಳ ಎಷ್ಟು ಬರುತ್ತೆ, ನೀನು ತಗೊಂಡಿರೋ ಚಪ್ಪಲಿ ಎಷ್ಟಿರುತ್ತೆ? ಒಂದು ಲಕ್ಷ ಸಂಬಳ ಇದ್ರೆ ಒಂದು ಐದು ಸಾವಿರ ನಾಲ್ಕು ಸಾವಿರ ತೊಗೊಂಡು, ಇನ್ನು ಹದಿನೈದು ಸಾವಿರದಲ್ಲಿ ಆರು ಸಾವಿರ ರೂಪಾಯಿ ಏಳು ಸಾವಿರ ರೂಪಾಯಿ ಚಪ್ಪಲಿ ತೊಗೊಂತಾನೆ ಅಂದರೆ ಬೇರೆ ಏನೋ ಮೀನ್ಸ್ ಆಫ್ ಇನ್ಕಮ್ ಇರುತ್ತೆ. ವೆರಿಫೈ ಮಾಡಿ ಕರೆಕ್ಟಾಗಿ. ಎಲ್ಲಿ ಮೊಬೈಲ್ ಯಾವ್ದಿದೆ ತೋರ್ಸು.